ನೀವು ಡ್ಯಾನ್ಸ್ ಮಾಡಿದ್ರೆ ಹುಚ್ಚಿಗ
ಏನೋ ಸರಿ ಡ್ಯಾನ್ಸ್ ಮಾಡಿ ಮೇಡಮ್.
ಮ್ಯಾಮ್, ನೀವು ಇವಾಗ ತಾನೇ ಹೊಟ್ಟೆ ಇಟ್ಟಿನ್ರಿ ತಾನೆ? ಅದೇನ್
ಏಯ್ ಏಯ್, ನನ್ನೇನು ಗುಲ್ಡು ಗುಲ್ಡು ಮಾಡ್ಬಿಟ್ಟಲ್ಲೋ, ಯಾಕ ಹಿಂಗ್ ಮಾಡ್ದೆ?
ಸರ್, ನಾಳಿದ್ದು ನಮ್ಮ ಮನೆಗೆ ವಸಂತ ಇವ್ರು ಬಿಟ್ಬಿಟ್ರೆ ನಾಡಿದ್ದು ನನ್ನ ಮಕ್ಕಳೆಲ್ಲ ಮನೆಗೆ ಬರ್ತಾರೆ. ಹಾಸ್ಪಿಟಲ್ ಸೆಟಪ್ ನ ಇಲ್ಲೇ ನಮ್ಮ ಮನೆ ಒಳಗಡೆ ಹಾಕೊಂಬಿಡಿ, ಹಂಗೆ ಸಾಂಬಾರ್ ಮಾಡ್ತೀನಿ, ಹಂಗೆ ಬಂದ್ಬಿಡ್ತೀನಿ ಅಂತ ಅಂತಾರೆ.
ವಸಂತು, ನೆಕ್ಸ್ಟು ಶೆಡ್ಯೂಲಿಂದ ನನ್ನ ಮಕ್ಕಳು ಬರ್ತಾರಪ್ಪ, ನೀವೆಲ್ಲ ನನ್ಗೆ ಪ್ರೋತ್ಸಾಹ ಮಾಡಬೇಕು.
ಮಕ್ಕಳು ಆಲ್ರೆಡಿ ಮಕ್ಕಳು ಇದಾರಲ್ಲ.
ಅದೇ, ಫಸ್ಟ್ ಸೀನ್ ಬರಲ್ಲ, ಲಾಸ್ಟ್ ಸೀನ್ ಇರಲ್ಲ.
ವಾವ್ ವಾವ್, ಒಂದ್ ದಿವಸನು ಹೀರೋಯಿನ್ ಈ ರೀತಿ ಒಂದು ಡಿಮ್ಯಾಂಡ್ ಹಾಕಿಲ್ಲ, ಫಸ್ಟ್ ಸೀನ್ ಬರಲ್ಲ, ಲಾಸ್ಟ್ ಸೀನ್ ಇರಲ್ಲ ಅಂತ ಅಂದ್ಬಿಟ್ಟು. ನೋಡಿ ಅಯ್ಯಮ್ಮನ.
ನಾನು ಆ ಕಾಲದಿಂದ ಹೀರೋಯಿನ್ ನಾನು.
ಇಲ್ಲ ಅಲ್ಲ, ಆ ಕಾಲದಲ್ಲಿ.
ಹಲೋ, ನಾನು ಈಗಲೂ ಹೀರೋಯಿನ್ನೇ ತಾನೇ?
ಹೌದೌದು.
ಹೌದ್ ತಾನೇ?
ಹೌದು.
ಹಾ.
ಇಲ್ಲ.
ಇಲ್ಲ ಅಂದ್ಬಿಟ್ಟು ಅಯ್ಯೋ,
ಏ, ಆಯ್ತು, ಇದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ
ಕಣ್ಣೇ
ಏನಂತ?
ಹೀರೋಯಿನ್ ಆಗಿ ಭೂಮಿ ಬೇಕಾ, ಸಂಗೀತ ಮ್ಯಾಮ್ ಬೇಕಾ?
ಇಬ್ರು ಬೇಕು ಅಂತಾರಲ್ಲ.
ಇಬ್ರು ಬೇಕು ಅಂದ್ರೆ ಖುಷಿ.
ಅವ ಏನೋ ಊಟ ಮಾಡ್ತಿದ್ದೀರಾ? ಎಲ್ಲ ಖಾಲಿ ಮಾಡಿಬಿಟ್ಟಿದ್ದೀರಾ?
ಆ ವಸಂತು,
ಊಟ ಯಾವಾಗಲೂ ಖಾಲಿ ಮಾಡ್ತೀನಿ ನಾನು.
ವಸಂತು.
Good girl, beauty of the serial.
ಅಷ್ಟೇ ತಗೋತೀನಿ.
ಹೇಳಿ ಮೇಡಮ್.
ನಾಳೆ ಎಲ್ಲಿ ವಸಂತು?
ನಾಳೆ ಹಾಸ್ಪಿಟಲ್.
ಅಲ್ಲಿ?
1.5 ಕೆಜಿ ಕ್ವಿಂಟಲ್ ರೈಸ್ ತಾನೆ ತಿಂದ್ಬಿಟ್ಟೆ.
ಇಲ್ಲ ವಸಂತ, ನಾನು ಡಯಟ್ ಮಾಡ್ತಾ ಇದ್ದೀನಿ ಗೊತ್ತಾ? ನಾನು ಇಷ್ಟೇ ಮೊಸರನ್ನ ತಿಂದಿದ್ದು, ಆಮೇಲೆ ಎರಡು ಪಡ್ಡು ತಿಂದೆ, ಇಷ್ಟೇ ಮೊಸರನ್ನ ತಿಂದೆ, ಆಮೇಲೆ ವಾಟರ್ ಮೆಲನ್ ತಿಂದೆ.
ಎಗ್ ಬಜ್ಜಿ ಕಿತ್ಕೊಂಡ್ ತಿಂದ್ರು.
ಮರೀನಾ ಮ್ಯಾಮ್, ಮ್ಯಾಮ್, ನೀವು ಹೇಳಿ ಮ್ಯಾಮ್.
ಕಾಳು ಉಸ್ಲಿ ತಿಂದ್ರು.
ಅದೊಂದು ಒಂದ್ ಸ್ಪೂನ್ ತಿಂದೆ ಅಷ್ಟೇ, ಅಣ್ಣ ಸ್ವಲ್ಪ.
ನಾನು ರಸಂ ಕೊಟ್ಟೆ, ಅದನ್ನ ಕುಡಿದ್ರು.
ಇಲ್ಲ, ಇಲ್ಲೇ ಬಿಟ್ಟಿದ್ದೀನಿ ನೋಡಿ ನನ್ನ ತಟ್ಟೆಗೆ.
ನಾಲ್ಕು ಬಾಳೆ ತಿಂದ್ರು.
ಇಲ್ಲ, ನನ್
ಆರು ಬಾಳೆ ಎತ್ತಿಟ್ಕೊಂಡಿದ್ದಾರೆ.
ನನ್
ಒಂದು ಬೌಲ್ ಹಳಸೆ ತಿಂದ್ರು.
ನನ್ ಪಾಲಿನ ಎರಡು ಬಾಳೆಹಣ್ಣ ತೆಗ್ದಲ್ಲಿ ಇಟ್ಟಿದ್ದೀನಿ.
ನೋಡು.
ಎಲ್ಲಿ?
ಇಲ್ಲೇನೋ ಕಿತ್ತ ಇದ್ಲು, ಅದು ಕಿತ್ಕೊಂಡಿದ್ದೀನಿ.
ಅಲ್ಲಿ ಚೋಚ ತಂದಿದ್ದಾರೆ, ಅಲ್ಲಿ ಕಲ್ಲಂಗಡಿ ಹಣ್ಣು. ಇಷ್ಟೆಲ್ಲ ಡಯಟ್ ಹೌದಾ ಇಲ್ವೋ ಹೇಳಿ.
ಡಯಟೆ, ನಾನು ಡಯಟೆ. ನೋಡಿ, ನಾನು ನೆಕ್ಸ್ಟ್ ಶೆಡ್ಯೂಲ್ ಒಳಗಡೆ ಎಷ್ಟು ಸಣ್ಣ ಆಗ್ತೀನಿ.
ಡಯಟ್ ಅಲ್ಲ, ಡುಯೆಟ್. ಏನಾದ್ರೂ ಇಟ್ಕೊಳ್ಳೋಣ.
ನಂಗೆ ಯಾಕೋ ಇಷ್ಟ ಆಗ್ಲಿಲ್ಲ, ಅದಕ್ಕೆ ಮೊಸರನ್ನ ತಿಂತಾ ಇದ್ದೀನಿ.
ಮೊಸರನ್ನ ಚೆನ್ನಾಗಿಲ್ಲ.
ಚೆನ್ನಾಗಿದೆ.
ಬಿಸಿ ಮೊಸರು.
ನೋಡಿ ಸರ್, ಎಲ್ಲ ಖಾಲಿ ಮಾಡಿದ್ರು.
ಆಮೇಲೆ ನಾನು ಏನು ಯಾವ ಉಸ್ಲಿ ಇದು?
ಇದು ಖಾಲಿ.
ಕಡಲೆ ಉಸ್ಲಿ.
ಟೊಮೆಟೊ ಇದ್ರ ಜೊತೆ ತಿಂದೆ.
ಮನೇಲಿ
ಅದ್ಭುತ. ಮೇಡಮ್, ಏನೋ ಊಟ ಮಾಡ್ತಿದ್ದೀರಾ?
ನಾನು ಚಪಾತಿ ತಿಂದೆ. ನೀವು ಮೊಸರನ್ನ ಇಲ್ಲಿ ಮಾಡಿ ಆಗಲೇ ಒಗ್ಗರಣೆ ಕೊಡೋ ಗಮ್ ಅಂತಿತ್ತು, ಒಂಚೂರು ತೊಗೊಂಡು ಬಂದಿದ್ದೆ, ಚೆನ್ನಾಗಿದೆ.
ಮ್ಯಾಮ್, ಮುಚ್ಚಿಟ್ಕೊಳ್ಳಿ ಮ್ಯಾಮ್, ಮುಚ್ಚಿಟ್ಕೊಳ್ಳಿ.
ಹಾಂ.
ಶೀಲಾ ಮ್ಯಾಮ್ ಬರ್ತಿದ್ದಾರೆ, ಊಟ ಎಲ್ಲ ಮುಚ್ಚಿಟ್ಕೊಳ್ಳಿ.
ಎಂತ ಮಾಡ್ತೀನಿ ಶೀಲು?
ಮ್ಯಾಮ್, ನನ್ನ ನೋಡಿ ಮ್ಯಾಮ್, ನೋಡಿ ನಾನು ಎಷ್ಟು ಡೆಡಿಕೇಶನ್, ನಾನು ಎಷ್ಟು ಡೆಡಿಕೇಶನ್ ಆರ್ಟಿಸ್ಟ್ ಅಂದ್ರೆ.
ಅದೆಲ್ಲ ಹೆಂಗೆ ಅಂದ್ರೆ ಸೀರಿಯಲ್ಗೆ TRP ಬರ್ಲಿ ಅಂತ ಕೆಲಸ ಮಾಡೋ ಆರ್ಟಿಸ್ಟ್ ನೋಡಿದ್ಯಾ? ಯೂಟ್ಯೂಬ್ಗೂ TRP ಬರ್ಲಿ ಅಂತ ಮಾಡ್ತಾ ಇರೋ ಡವ್ ಆರ್ಟಿಸ್ಟ್.
ನಾನು ಎಷ್ಟು ಡೆಡಿಕೇಶನ್ ಆರ್ಟಿಸ್ಟ್ ಗೊತ್ತಾ? ನನ್ಗೆ ಹುಷಾರಿಲ್ಲ.
ಡೆಡಿಕೇಶನ್ ಆರ್ಟಿಸ್ಟ್ ಅಲ್ಲ ಅದು, ಡೆಡಿಕೇಟೆಡ್.
ಡೆಡಿಕೇಟೆಡ್ ಆರ್ಟಿಸ್ಟ್ ಗೊತ್ತಾ ನಾನು?
ಗೊತ್ತಿಲ್ಲ, ಹೇಳಿ.
ಕಣ್ಣು ಅಲರ್ಜಿ ಆಗಿದೆ, ಆದ್ರೂ ಸಹ ಶೂಟಿಂಗ್ ಬಂದಿದ್ದೀನಿ ನಾನು. ಬೇಕಾದ್ರೆ ಸ್ವಾಮಿ ಸರ್ ಸಾಕ್ಷಿಗೆ. ನೀವು ಹೇಳಿ ಸರ್ ನನ್ನ ಬಗ್ಗೆ.
ಅವ್ರಿಗೆಲ್ಲ ಕಡೆ
ಅಲ್ಲ, ಕೇಳಿಸ್ಕೊಳ್ಳಿ ವಸಂತ.
ಇಲ್ಲ ಮ್ಯಾಮ್,
ನೀರಾನೆನ ಇಂಗ್ಲಿಷ್ ಅಲ್ಲಿ ಏನಂತಾರೆ ಅಂತ ಕೇಳಿ.
ಇಲ್ಲಿ ನನ್ನ ಬಗ್ಗೆ ಇವ್ರಿಬ್ರನ್ನ ಬಿಟ್ಟು ಇನ್ ಯಾರ ಬಗ್ಗೆನಾದ್ರೂ ಕೇಳಿ. ಇವ್ರಿಬ್ರನ್ನ ಮಾತ್ರ ಅಪ್ಪಿ ತಪ್ಪಿನ ನನ್ನ ಬಗ್ಗೆ ಕೇಳ್ಬೇಡಿ.
ಯಾಕಂದ್ರೆ ನಾವು ನಿಜ ನಿಜ ಹೇಳಿ.
ಅಯ್ಯೋ, ಇವರೆಲ್ಲ ನನ್ನ ಫ್ರೆಂಡ್ಸ್ ಎಲ್ಲ, ಇವ್ರು ಫ್ರೆಂಡ್ಸ್ ತರ ಇರೋ.
ನಾವು ಸತ್ಯವನ್ನು ಹೇಳುತ್ತೇವೆ.
ಸತ್ಯವನ್ನು ಬಿಟ್ಟು ಬೇರೆ ಏನು ಹೇಳೋದಿಲ್ಲ. ಇಲ್ಲ ಇಲ್ಲ ಇಲ್ಲ.
ನನ್ನ ಫ್ರೆಂಡ್ಸ್ ಅವರೇ ಅಂತ ನಾನು ಏನಾದ್ರೂ ಎಲ್ಲಾದ್ರೂ ದೊಡ್ಡ ಏನದು ಸರಿ, ಸರಿ, ಹೇಳ್ತೀನಿ.
ಡೈಲಾಗ್ ಮರ್ತೋಯ್ತು.
ಇವಾಗ ವಸಂತ, ಅದೆಲ್ಲ ಬಿಡು. ನೀರಾನೆನ ಇಂಗ್ಲಿಷ್ ಅಲ್ಲಿ ಏನಂತಾರೆ ಕೇಳು.
ಏನಂತಾರೆ?
ಏಯ್ ಅಜ್ಜಿ, ಆಗ್ಲೇ ಹೇಳಿಲ್ವಾ ಬೆಳಗ್ಗೆ?
Water elephant.
ಹಾ, ಎಲ್ಲ ನಂತರ ಬಂದಿದ್ದಾನೆ ಅವನು.
ಎಲ್ಲ ನಿಮ್ ತಮ್ಮ ಅವನು.
ತಮ್ಮನೇ ಅವನು.
ಯಾಕೆ ಏನಾದ್ರು ಹಾಕಿ ಹೊಟ್ಟೆಗೆ ಅವ್ನಿಗೆ? ತಮ್ಮ ನಿಂಗೆ ನೋಡ್ಕೊಂತೀನಿ ಹೊಟ್ಟೆ.
ಕೇಳು.
ಅದೇನೋ ಮಾಡಿದ್ರಲ್ಲ ಒಂದೊಂದು ಕೇಳೋದು ಹಿಂಗೆ ಅಂತ.
ಏನಂತಾರೆ?
ಒಂದಕ್ಕೆ ಮಾತ್ರ ಅಲ್ಲಾಡಿಸ್ಲಿಲ್ಲ ಅವಳು ಅಷ್ಟೇ. ಹಿಂಗೆ ಎಲ್ಲದಕ್ಕೂ ಹಿಂಗೆ ಅನ್ಬಿಟ್ರು. ಏನು ಬೇಡ, ಅವ್ರ ಲಿಸ್ಟಲ್ಲಿ ಬೇಡ ಅನ್ನೋದೇ ಇಲ್ಲ ತಿಂಡಿ.
ಇಲ್ಲ ಸರ್, ಬರ್ಗರ್.
ಅವ್ರು ಭೂಮಾಲ್ ಒಂದ್ ಎರಡು ಸುಮ್ಮನೆ ಇದ್ದು, ಸಂತು ಸುಮಾರು ನಾಲ್ಕೈದು ಸುಮ್ಮನೆ ಇದೆ, ನೀವು ಒಂದಕ್ಕೆ ಮಾತ್ರ ಸುಮ್ಮನೆ ಇದೆ ಯಾವ್ದಕ್ಕೂ.
ಇಲ್ಲಿ ಸರ್, ನನ್ ಬರ್ಗರ್ಗೆ ಅಲ್ಲಾಡ್ಸಿಲ್ಲ.
ಬರ್ಗರ್ಗೆ.
ನನ್ ಬರ್ಗರ್ಗೆ ಅಲ್ಲಾಡ್ಸಿಲ್ಲ. ಆಮೇಲೆ ಇನ್ನೊಂದು ಏನಕ್ಕೂ ಅಲ್ಲಾಡ್ಸಿಲ್ಲ.
ನಾನು ಅದೇ ನೋಡ್ತಾ ನೀನು ಯಾವ್ದಕ್ಕಾದ್ರೂ ಸ್ಟಾಪ್ ಮಾಡ್ತಾಳ ಸಂಗೀತ. ಕಾದೆ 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 ಒಂದಕ್ಕೆ ಯಾವ್ದಕ್ಕೂ ಹಿಂಗೆ ಅಂದಿಲ್ಲ ಅಷ್ಟೇ.
ಅಯ್ಯೋ ಯಪ್ಪ. ನನ್ ಬಗ್ಗೆ ಪ್ರವೀಣ್ ಸರ್ ಬಂದಿದ್ರು. ಪ್ರವೀಣ್ ಸರ್ ಕೇಳಿ ಸರ್, ನನ್ ಬಗ್ಗೆ ಒಂದ್ ನಾಲ್ಕು ಒಳ್ಳೆ ಮಾತಾಡಿ ಹೇಳಿ.
ಬಲವಂತವಾಗಿ ಹೇಳ್ಬೇಡಿ ಸರ್ ಅನ್ಸಿದ್ರೆ ಹೇಳಿ.
ನನ್ ಬಗ್ಗೆ ಹೇಳಿ.
ಒಳ್ಳೆ ಹುಡುಗಿ.
ಜೋರಾಗಿ ಹೇಳಿ. ಅಲ್ಲಿ ಎರಡು ಕಿವಿಗೆ
ಏನಾದ್ರೂ ಕುಂಟೆ ಬಿಲ್ಲೆ ಎಲ್ಲ ಆಟ ಆಡ್ತೀವಿ.
ಹಾಂ, ಒಂದು 5D ತಂದ್ಬಿಡ್ಲ ಜೊತೆಗೆ?
ಅವಾಗ್ಲಿಂದ ತಿಂತಾ ಇದೀನಿ. ಜನರು ಏನ್ ಅನ್ಕೊಳ್ಳೋದು, ಭೂಮಿ ಎಷ್ಟು ತಿಂತಾಳೆ ಅಂತ.
ತಿಂದು ಹಾಕಿದಿರಲ್ಲ ಎಲ್ಲ.
ಅದನ್ನ ಸಂತೋಷ್ ಸರ್ ಅರ್ಧ ತಿಂದ್ರು, ಇದ್ರಲ್ಲಿ ಶೀಲಾ ಮ್ಯಾಮ್ ಅರ್ಧ ತಿಂದ್ರು.
ಎಲ್ಲರನ್ನು ಕವರ್ ಮಾಡ್ತೀನಿ, ಅಲ್ಟ್ರಾ ವೈಡ್ ಹಾಕ್ಬಿಟ್ಟು. ಹಾಂ.
ನಾನು ಇಲ್ಲದೆ ಯಪ್ಪ, ಯಪ್ಪ, ಮಾತಾಡೋ ಅಷ್ಟು ಮಾತಲ್ಲಿ ನಾನಿರ್ತೀನಿ.
ಕಳಿಸ್ತೀನಿ.
ಶೀಲಾ ಶೀಲಾ ಶೀಲಾ.
ನಿಮ್ ವಿಷಯ ನಮ್ಮದು ಅಂತ ಅವ್ರು ಮಾಡ್ತಾರೆ.
ಹೌದು.
ಅದೇ ಇದು ಶೀಲಂಗೆ ಏನ್ ಬೇಜಾರಂದ್ರೆ ಏನ್ ಮಾತಾಡ್ತಾರೆ ಅಂತ ಗೊತ್ತಾಗಲ್ಲ.
ಅಲ್ಲ, ಅವ್ರ ತಟ್ಟೆಲಿ ಮ್ಯಾಮ್ ಇರಿ, ಅವ್ರ ತಟ್ಟೆಲಿ ಏನಾದ್ರೂ ಇದ್ರೂ ನನ್ನ ಹೆಸರೇ ಹೇಳ್ತಾರೆ, ತಟ್ಟೆಲಿ ಖಾಲಿ ಆಗಿದ್ರು ನನ್ನ ಹೆಸರೇ ಹೇಳ್ತಾರೆ, ಅರ್ಧಂಬರ್ಧ ಇದ್ರೂ ನನ್ನ ಹೆಸರೇ ಹೇಳ್ತಾರೆ. ಕೇಳಿ ಯಾಕೆ ಅಂತ.
ಯಾಕೆಂದ್ರೆ ನೀವಂತ ಕೆಲಸ ಮಾಡಿರ್ತೀರಾ ಕಿತಾಪತಿ.
ಏನ್ ಮಾಡಿದೀನಿ? ಏನ್ ಮಾಡಿದೀನಿ ನಾನು?
ಬರೀ ಅದ್ ಬರೀ ಶೀಲಾ ಅಲ್ಲ, ಕಿತಾಪತಿ ಶೀಲಾ.
ಏನ್ ಮಾಡಿದೀನಿ?
ಹ್ಮ್.
ಆ?
ಹೌದು.
ಅಯ್ಯೋ ದೇವ್ರೇ.
ಅಯ್ಯೋ, ನಾನು ಬರ್ತಾ ಇದ್ದೀನಿ.
ನಮ್ಮ ಅತ್ತೆ ಅನ್ನೋ ಥರ ಇಲ್ಲ ಅವರು. ಚೈಲ್ಡ್ ಆರ್ಟಿಸ್ಟು. ಚೈಲ್ಡ್ ಚೈಲ್ಡ್ ಕಟ್ಕೊಂಡು ಓಡಾಡ್ತೀನಿ ಏನೋ, ಸೊಸೆನೇ ಅತ್ತೆನ ಸಾಕೊಳ್ಳೋಂಗೆ ನೋಡ್ಕೊಂಡಂಗೆ ಆಗೋಗಿರುತ್ತೆ.
ಸತ್ಯ ಸರ್ ಏನೋ ಹೇಳ್ತಿದ್ರಿ ಅವ್ರ ಬಗ್ಗೆ.
ನಾನು ಹೆಂಗೆ ಅಂದ್ರೆ ದೊಡ್ಡ ಆಕಾರದಲ್ಲಿರೋ ಪುಟ್ಟ ಮಗು.
ವಯಸ್ಸಾಗಿರೋ ಪುಟ್ಟ ಮಗು.
ನನ್ನ ಮಗುವಿನಂತ ಮನಸ್ಸು.
ಹೇಳು.
ಎಲ್ಲಿ ಕ್ಯಾಮ್ರಾ ಎಲ್ಲಿದೆಯೋ ಏನ್ ಕತೆನೋ.
ಇಲ್ಲೇ ಇದೆ, ನಿಮ್ಮ ಎದುರಿಗೆ ಇದೆ ಮೇಡಮ್.
ಇದೆಯೇನೋ.
ಎಲ್ಲರೂ ಇದ್ದೀರಾ, ಫುಲ್ ಅಲ್ಟ್ರಾ ವೈಡ್.
ಶೀಲ ಬಗ್ಗೆ ಹೇಳಕ್ಕೆ ತುಂಬಾ ಇದೆ, ಅದು ಏನೂ ಇಲ್ಲ.
ಎಂಥ ಮಾತು, ಎಂಥ ಮಾತು ಪ್ರವೀಣ್.
ಅದು ಗೋಡೆ, ಅದು ಕಿಟಕಿ, ಅದು ಬಾಗಿಲಿದೆ, ಅದೇನೋ ಹೇಳ್ತಿದ್ದಲ್ಲ ಏನೋ. ಇದೆ ಅಂದ್ರೆ ಇದೆ, ಇಲ್ಲ ಅಂದ್ರೆ ಇಲ್ಲ.